ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಧನತ್ರಯೋದಶಿ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಇವತ್ತಿನ ವಿಡಿಯೋಲಿ ನಾನು ತಿಳಿಸ್ಕೊಡ್ತೀನಿ. ಈ ದಿನದ ವಿಶೇಷತೆ ಏನು ಅನ್ನುವಂಥದ್ದನ್ನ ಕೂಡ ಈ ವಿಡಿಯೋ ಮುಖಾಂತರ ನೀವು ತಿಳ್ಕೊಬೋದು. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಧನತ್ರಯೋದಶಿ ಅಥವಾ ಧನ್ತೆರೇಸ್ ಹಬ್ಬ ಏನಿದೆ, Deepavali ಯ ಮೊದಲ ದಿನವಾಗಿರುತ್ತೆ. ಈ ದಿನವನ್ನ Dhanvantari ದೇವರು ಆ ಸಮುದ್ರ ಮಂಥನದಿಂದ ಹೊರಬಂದ ದಿನವೆಂದು ಆಚರಿಸಲಾಗುತ್ತೆ. ಈ ಶುಭ ದಿನದಂದು ಲಕ್ಷ್ಮಿ, Dhanvantari ಮತ್ತು Kubera ದೇವನನ್ನ ವಿಶೇಷವಾಗಿ ಪೂಜಿಸಲಾಗುತ್ತೆ. Dhanvantari ದೇವರು ಜನಿಸಿದ ದಿನವನ್ನ ಧನತ್ರಯೋದಶಿ ಅಂತ ಕರೀತಾರೆ. ಧನತ್ರಯೋದಶಿ ಹಬ್ಬ ಅಕ್ಟೋಬರ್ ಹದಿನೆಂಟರಂದು ಅಂದ್ರೆ ಶನಿವಾರದ ದಿನ ಆಚರಣೆ ಮಾಡ್ಬೇಕಾಗತ್ತೆ. ನಾಳೆನೆ ಧನತ್ರಯೋದಶಿ ಹಬ್ಬ. ಈ ದಿನ ವಿಶೇಷವಾಗಿ Dhanvantari ದೇವರನ್ನ ಪೂಜೆ ಮಾಡ್ತಾರೆ, ಲಕ್ಷ್ಮಿ ಮತ್ತು Kubera ದೇವರನ್ನ ಪೂಜೆ ಮಾಡ್ತಾರೆ. Dhanvantari ದೇವರ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಆರೋಗ್ಯ ಸಮಸ್ಯೆ ಇರುವಂತಹ ಪ್ರತಿಯೊಬ್ರು ಕೂಡ Dhanvantari ದೇವರನ್ನ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆ ಏನಾದ್ರೂ ಇದ್ರೆ ಖಂಡಿತವಾಗ್ಲೂನು ಚೇತರಿಕೆಯನ್ನ ಖಂಡಿತವಾಗ್ಲೂ ಕಾಣ್ತೀರಾ. ಹಾಗಾಗಿ ವಿಶೇಷವಾಗಿ Dhanvantari ದೇವರನ್ನ ಪೂಜಿಸೋದು ತುಂಬಾನೇ ಒಳ್ಳೇದು. ಹಾಗೆ ಮಂತ್ರವನ್ನ ಪಠಿಸೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ಇದ್ರ ಬಗ್ಗೆ ನಾನು creations by Purvi YouTube channel ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸಾಧ್ಯವಾದ್ರೆ ನಾನು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಆ ಮಂತ್ರ ಯಾವುದು ಅಂತ ನಾನು ತಿಳಿಸ್ತೀನಿ ಮುಂದೆ. ಈಗ ಧನತ್ರಯೋದಶಿಯ ಮಹತ್ವ ಮತ್ತು ಆಚರಣೆ ಬಗ್ಗೆ ತಿಳ್ಕೊಳ್ಳೋಣ. ದೈವಿಕ ಆಚರಣೆ. ಈ ದಿನದಂದು ಆರೋಗ್ಯ, ಸಂಪತ್ತು ಮತ್ತು ಅದೃಷ್ಟಕ್ಕಾಗಿ Dhanvantari ದೇವರನ್ನ ಮತ್ತು ಲಕ್ಷ್ಮೀ Kubera ದೇವತೆಗಳನ್ನ ಪೂಜೆ ಮಾಡಲಾಗುತ್ತೆ. ನಾನು ಮುಂಚೆನೆ ಹೇಳದ್ನಲ್ಲ, ಆರೋಗ್ಯ ಆ ಅಂದ್ರೆ ಉತ್ತಮ ಆರೋಗ್ಯ ಪಡೆದುಕೊಳ್ಬೇಕು ಅನ್ನೋದಾದ್ರೆ Dhanvantari ದೇವರನ್ನ ನೀವು ವಿಶೇಷವಾಗಿ ಈ ದಿನ ಪೂಜೆ ಮಾಡ್ಬೇಕು. ಅಂದ್ರೆ ಪ್ರತಿನಿತ್ಯವೂ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ಮನೆಯಲ್ಲಿ Dhanvantari ದೇವರ ಒಂದು ಫೋಟೋವನ್ನ ಇಟ್ಕೊಂಡು ಆ ಪೂಜೆ ಮಾಡಿದ್ರೆ, ಮಂತ್ರಗಳನ್ನ ಹೇಳ್ಕೊಂಡ್ರೆ ತುಂಬಾನೇ ಒಳ್ಳೇದಾಗತ್ತೆ. ಹಾಗೆ ಲಕ್ಷ್ಮೀ Kubera ದೇವರನ್ನ ಪೂಜೆ ಮಾಡೋದ್ರಿಂದ ಸಂಪತ್ತು, ಸಮೃದ್ಧಿ, ಅಭಿವೃದ್ಧಿ ಆಗೇ ಆಗತ್ತೆ. ಅದೆಲ್ಲ ನಿಮ್ಗೆ ಗೊತ್ತೇ ಇದೆ. ಪ್ರತಿಯೊಬ್ರು ಕೂಡ ಲಕ್ಷ್ಮಿಯನ್ನ ಆ, ಭಕ್ತಿಯಿಂದ ಪೂಜೆ ಮಾಡೇ ಮಾಡ್ತಾರೆ. ಆ ನಾಳೆ ವಿಶೇಷವಾಗಿ ಲಕ್ಷ್ಮಿ Kubera ನ ಪೂಜೆ ಮಾಡೋದು ತುಂಬಾನೇ ಒಳ್ಳೇದು. ಧನತ್ರಯೋದಶಿಯ ದಿನದಂದು ಆ ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡ್ತಾರೆ. ಯಾಕೆಂದ್ರೆ ತುಂಬಾ ಒಳ್ಳೆಯ ದಿನ. ಹಾಗಾಗಿ ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂನು ಈ ಒಂದು ಶುಭ ದಿನದಂದು ಆ ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡ್ಬೋದು. ಆ ಸಂಪತ್ತು ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ಈ ದಿನ ಆ ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡೋಕೆ ತುಂಬಾ ಒಳ್ಳೆಯ ಸಮಯ ಅಂತ ಪರಿಗಣಿಸ್ತಾರೆ. ಧನತ್ರಯೋದಶಿಯ ದಿನ ಇನ್ನೊಂದು ವಿಶೇಷ ಅಂದ್ರೆ ಯಮನ ಆಶೀರ್ವಾದವನ್ನ ಪಡೆದುಕೊಳ್ಳೋದಕ್ಕಾಗಿ ಯಮದೀಪವನ್ನ ಹಚ್ಚುತ್ತಾರೆ. ಅಂದ್ರೆ ಮನೆಗೆ ಯಾವುದೇ ರೀತಿಯ ಅಪಮೃತ್ಯು ಬರ್ದಲೇ ಇರ್ಲಿ, ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಯಮನಿಗೆ ವಿಶೇಷವಾಗಿ ದೀಪವನ್ನ ಹಚ್ಚುವಂಥದ್ದು ಇನ್ನೊಂದು ವಿಶೇಷ ಅಂತ ಹೇಳ್ಬೋದು. ವಿಡಿಯೋ ಮುಂಚೆಲ್ಲೇ ತಿಳಿಸ್ದೆ Dhanvantari ದೇವರ ಪೂಜೆಯನ್ನ ಮಾಡ್ಬೇಕು ಅನ್ನುವಂಥದ್ದು. ಇದು ತುಂಬಾನೇ ಆ, ವಿಶೇಷವಾದಂತಹ ದಿನ. ಇಂದು ನೀವು ಮಾಡುವಂತಹ ಪೂಜೆಗೆ ಒಳ್ಳೆಯ ಫಲ ಅನ್ನೋದು ಸಿಗುತ್ತೆ. ಆರೋಗ್ಯ ವೃದ್ಧಿಗಾಗಿ, ದೀರ್ಘ ಆಯಸ್ಸಿಗಾಗಿ, ಅನಾರೋಗ್ಯದ ಸಮಸ್ಯೆ ನಿವಾರಣೆ ಆಗ್ಬೇಕು ಅಂದ್ರೆ ನೀವು ಪ್ರತಿನಿತ್ಯವೂ ಈ ಒಂದು Dhanvantari ಮಹಾಮಂತ್ರವನ್ನ ಹೇಳಲೇಬೇಕು. ಹಾಗೆ ನಾಳೆ ತುಂಬಾ ವಿಶೇಷ ದಿನ ಅಲ್ವಾ, ನೀವು ನಾಳೆ Dhanvantari ದೇವರ ಪೂಜೆಯನ್ನ ಮಾಡಿ ಪ್ರತಿನಿತ್ಯನೂ ನೀವು ಪೂಜೆ ಮಾಡಿ ಈ ಒಂದು ಮಂತ್ರವನ್ನ ಹೇಳ್ತಾ ಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ. ಆ ಒಂದು ಮಂತ್ರ ಯಾವುದು ಅಂತ ಇವಾಗ ಸ್ಕ್ರೀನ್ ಮೇಲೆ ಕೂಡ ಹಾಕ್ತಾ ಇದ್ದೀನಿ. ಆ ಒಂದು ಮಂತ್ರವನ್ನ ನೋಡ್ಕೊಂಡು ಆ ಸ್ಕ್ರೀನ್ ಶಾಟ್ ತಗೊಳ್ಳಿ, ತಗೊಂಡು ಆ, ಇಲ್ಲ ಅಂದ್ರೆ ಅದನ್ನ ಬರ್ಕೊಳ್ಳಿ. ಬರ್ಕೊಂಡು ನೀವು ಪ್ರತಿನಿತ್ಯ ಅದನ್ನ ಹೇಳ್ತಾ ಬನ್ನಿ, ತುಂಬಾನೇ ಒಳ್ಳೇದಾಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ತುಂಬಾ ಆ, ಸರಳವಾದಂತಹ ಮಂತ್ರ ಇದು. ಇದನ್ನ ಹೇಳ್ತಾ ಬಂದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಎಂಥದ್ದೇ ಒಂದು ಅನಾರೋಗ್ಯ ಇದ್ರೂನು ಆ ಬೇಗನೆ ಆ ಚೇತರಿಕೆಯನ್ನ ಕಾಣ್ತೀರಾ. ಅಂದ್ರೆ ನೀವು ಅಷ್ಟು ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಟು ಈ ಒಂದು ಮಂತ್ರವನ್ನ ಹೇಳ್ಬೇಕಾಗುತ್ತೆ. ನಾಳೆ ತುಂಬಾ ಒಳ್ಳೆ ದಿನ. ಆ ಲಕ್ಷ್ಮೀ Kubera ನ ಪೂಜೆ ಮಾಡ್ತಾರೆ, ಹಾಗೆ Dhanvantari ದೇವರ ಪೂಜೆಯನ್ನ ಮಾಡ್ತಾರೆ. ಆ ಲಕ್ಷ್ಮೀ Kubera ದೇವರನ್ನ ಪೂಜೆ ಮಾಡೋದು ಸಂಪತ್ತು ಸಮೃದ್ಧಿಗಾಗಿ, Dhanvantari ದೇವರನ್ನ ಪೂಜೆ ಮಾಡೋದು ಆರೋಗ್ಯ ಅಂದ್ರೆ ಉತ್ತಮ ಆರೋಗ್ಯವನ್ನ ಪಡೆದುಕೊಳ್ಳಲು. ಸ್ನೇಹಿತರೆ, ಇವಾಗ ನಾನು ಸ್ಕ್ರೀನ್ ಮೇಲೆ Dhanvantari ದೇವರ ಮಂತ್ರವನ್ನ ಹಾಕಿದ್ದೀನಿ. ಅದನ್ನ ಆ, ನೋಡ್ಕೊಂಡು ಆ, ಪ್ರತಿನಿತ್ಯ ಹೇಳಿ ತುಂಬಾ ಒಳ್ಳೇದಾಗತ್ತೆ. ಇವತ್ತಿನ ವಿಡಿಯೋಲಿ ನಾನು ಆ, ಧನತ್ರಯೋದಶಿ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.